ಸ್ನೇಹಿತರೆ ನಮಸ್ಕಾರ. ಈ ರಾಜ್ಯದಲ್ಲಿ ಬರಪೀಡಿತ ಪ್ರದೇಶಗಳೇ ಹೆಚ್ಚು. ಹಲವೆಡೆ ಕುಡಿಯುವ ನೀರಿನ ಸಮಸ್ಯೆ ಕೂಡ ಅಧಿಕವಾಗ್ತಾ ಇದೆ. ಸಾವಿರಾರು ಅಡಿ ಬೋರ್ ಕೊರೆದ್ರೂ ನೀರು ಸಿಗ್ತಾ ಇಲ್ಲ, ಕೆರೆಗಳು ಬರಿದಾಗ್ತಿವೆ. ಇಂತಹ ಸಂದರ್ಭದಲ್ಲಿ ಇಲ್ಲಿ ಒಂದು ಶನಿ ದೇವಾಲಯದಲ್ಲಿ ವಿವಿಧೆಡೆಗಳಿಂದ ಪವಿತ್ರ ಶುದ್ಧ ಜಲ ತಂದು ಶಿವರಾತ್ರಿ ಆಚರಿಸಲು ಮುಂದಾಗಿದ್ದಾರೆ. ಹೌದು, ಈ ಶನಿ ದೇವಾಲಯದಲ್ಲಿ ಅದೆಷ್ಟೋ ಮಂದಿ ಭಕ್ತರು ತಮ್ಮ ಕೌಟುಂಬಿಕ ಸಮಸ್ಯೆ, ಮದುವೆ, ಆರೋಗ್ಯ, ವಿದ್ಯಾಭ್ಯಾಸ, ಪತ್ನಿ ಪತಿ ಕಲಹ, ವ್ಯಾಪಾರ, ಆದಾಯ, ಶತ್ರುಬಾಧೆ ಪರಿಹಾರ, ಪೀಡಾ ಸಮಸ್ಯೆಗಳಿಂದ ಒಳಿತು ಕಂಡಿದ್ದಾರೆ. ಭಕ್ತರ ಆಶಯದಂತೆ ವಿವಿಧ ಶುದ್ಧ ಜಲಗಳಲ್ಲಿ ಶನಿಗೆ ಅಗೋಚರವಾದ ಶಕ್ತಿಗಳ ಮುಖಾಂತರ ಅಭಿಷೇಕ ಮಾಡಿ ಈ ಬಾರಿ ಈ ಬರಗಾಲಕ್ಕೆ ಪರಿಹಾರ ಕಂಡುಹಿಡಿಯಲು ಗುರುಗಳು ಮುಂದಾಗಿದ್ದಾರೆ.
ಏನು ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಮಹಾಶಿವರಾತ್ರಿ ಸುದಿನದಲ್ಲಿ ನಾವು ಕಾರ್ಯಕ್ರಮ ಇಟ್ಟಿರೋದು ಏನಪ್ಪ ಅಂದರೆ, ಸಿಕ್ಕಾಪಟ್ಟೆ ಬಿಸಿಲು, ಮಳೆ ಕಡಿಮೆ ದಿವಸದಿಂದ, ಜಲ ಕಡಿಮೆ ದಿವಸದಿಂದ ಅನೇಕ ಭಕ್ತರು ಬಂದಿಲ್ಲಿ ಬೇಡ್ತಾರೆ. ತಪೋಪೀಠ ಇದು, ಗುರುಗಳು ಏನೋ ಒಂದು ಮಾರ್ಗ ಹುಡುಕಿ ಅಂತ ಕೇಳ್ತಾರೆ. ಅದರಿಂದ ನಾವು ಜಲಗತ್ಪತಕ್ಕಂಥ ಶಿವಪ್ಪನ ಇವತ್ತು ಮಹಾಶಿವರಾತ್ರಿ ದಿನದಿಂದ ಒಂದು 6 ಕ್ಷೇತ್ರದಿಂದ ಜಲ ತರಿಸಿ ಶಿವಪ್ಪನಿಗೆ, ಶನಿದೇವರಿಗೆ, ಗಣಪತಿಗೆ, ಚಾಮುಂಡಿ ಅಭಿಷೇಕ ಮಾಡಿಸಿ ಅನಂತರ ಭಗವಂತನಲ್ಲಿ, ಯಾಕೆಂದರೆ ಜಲಗತ್ಪತಕ್ಕಂಥ ಶಿವಪ್ಪ, ಶಿವಪ್ಪನ ತಂದಕ್ಕಂಥ ಗಂಗಮ್ಮ ಪೂಜೆಯನ್ನು ಮಾಡಿ ಬೆಳಗ್ಗೆಗೆ ಒಂದು ಹೋಮನ ಇಟ್ಕೊಂಡಿದ್ದೀವಿ. ಗಣಪತಿ ಹೋಮ, ನವಗ್ರಹ ಹೋಮ, ಶಿವಪ್ಪಂದು ಹೋಮ, ಚಾಮುಂಡಮ್ಮನ ಹೋಮ ಇಟ್ಕೊಂಡಿದ್ದೀವಿ. ಆನಂತರ 1:30ಗೆ ಮಹಾಮಂಗಳಾರತಿ ಇಟ್ಕೊಂಡಿದ್ದೀವಿ. ಮಂಗಳಾರತಿ ಆದಂತಕ್ಕಂಥ ಬರ್ತಕ್ಕಂಥ ಭಕ್ತಾದಿ ಎಲ್ಲರಿಗೂ ಪ್ರಸಾದ ವಿನಿಯೋಗ ಇಟ್ಕೊಂಡಿದ್ದೀವಿ. ಸಂಜೆ 9:30ಗೆ ರಾಜ ಅಥವಾ ಶನಿಪ್ರಭಾ ಒಂದು ಕಥಾಭಾಗ ಇಟ್ಕೊಂಡಿದ್ದೀವಿ. ಅನೇಕ ಭಕ್ತರ ಸಹಾಯ ಸಹಕಾರದಿಂದ ಈ ಕಾರ್ಯ ನಡೆಸ್ತಾ ಇದ್ದೀವಿ.
ಮಾರ್ಚ್ 8ರಂದು ನಡೆಯಲಿರುವ ಶಿವರಾತ್ರಿಯ ಶಕ್ತಿ ದಿನದಂದು ಈ ವಿಶೇಷ ಪೂಜೆ ನಡೆಯುತ್ತದೆ. ಈ ಸ್ಥಳ ಇರುವುದು ತುಮಕೂರು ಜಿಲ್ಲೆಯ kunigal ತಾಲೂಕಿನ ಯಡಿಯೂರು ಹೋಬಳಿಯ ಅಡೋನಹಳ್ಳಿ ಎಂಬ ಪುಟ್ಟ ಗ್ರಾಮದಲ್ಲಿ. ಕೆರೆಯ ಮುಂಭಾಗದಲ್ಲಿರುವ ಈ ಶನಿ ದೇವಾಲಯದಲ್ಲಿ ಶುಕ್ರವಾರ ಬೆಳಿಗ್ಗೆ 9 ಗಂಟೆಗೆ ಗಣಪತಿ ಹೋಮ ಸೇರಿದಂತೆ ಕಾಲಭೈರವೇಶ್ವರ ಮತ್ತು ಶನಿದೇವರಿಗೆ ಅರ್ಚನೆ ಹಾಗೂ ಅಘೋರ ರುದ್ರ ಹೋಮ ನಡೆಯುತ್ತದೆ. ನವಗ್ರಹ ಹೋಮದ ನಂತರ ಮಧ್ಯಾಹ್ನ 1 ಗಂಟೆಯ ನಂತರ ಭಕ್ತರಿಗೆ ಪ್ರಸಾದ ವಿನಿಯೋಗ ಕೂಡ ಇರುತ್ತದೆ. ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರು ಇಲ್ಲಿಗೆ ಆಗಮಿಸಲಿದ್ದು ಹಲವಾರು ಒಳಿತು ಕಂಡಿದ್ದಾರೆ. ಅದರಂತೆ ಒಳಿತು ಕಂಡಿರುವ ಬಹುತೇಕ ಜೀವಂತ ಸಾಕ್ಷಿಗಳು ನಮ್ಮ ಮುಂದಿವೆ.
ಮೂಲತಃ kunigal ತಾಲೂಕಿನ kunigal ಟೌನಿನ ಮಹಾವೀರ್ ನಗರದ ವ್ಯಕ್ತಿ ಸಂತೋಷ್ ಕುಮಾರ್ ಅಂತ ನನ್ನ ಹೆಸರು. ನನಗೆ ಒಬ್ಬರು ಸ್ನೇಹಿತರು ಸಿಕ್ಕಿದ್ರು. ಆ ಸ್ನೇಹಿತರ ಕಡೆಯಿಂದ ನನಗೆ ಇಲ್ಲಿ ಗೊತ್ತಾದಂಥ ಸ್ಥಳ. ಅವತ್ತು ನಾನು ಇಲ್ಲಿ ಹೆಜ್ಜೆ ಇಟ್ಟವನು ಬರಬಾರ್ದು ಅನ್ನೋ ಮನಸ್ಥಿತಿನೇ ಇಲ್ಲ. ನನಗೆ ಏನೂ ಕೇಳೋಕ್ಕಾಗದೇ ಹೋದ್ರು, ನನ್ನ ಪರಿಸ್ಥಿತಿ ಕೆಟ್ಟೋಗಿದ್ರು ಕೂಡ ಬಂದು ಹಾಗೇ ಹೋಗ್ತಾ ಇದ್ದೆ. 2 ವಾರ, 3 ವಾರ, 4 ವಾರ ನಾನೇನೂ ಕೇಳ್ಕೊತಾ ಇರಲಿಲ್ಲ. ಈ ಜಾಗಕ್ಕೆ ಹೋಗಿ ಬಂದಮೇಲೆ ನನ್ನ ಮನಸ್ಸು ಸಮಾಧಾನಕ್ಕೆ ಬಂದಿದ್ದು. ಇಲ್ಲಿನ ಪರಿಸ್ಥಿತಿ ತುಂಬ ಈ ಜಾಗದ ಮೈ ಮೇಲೆ ಹೇಳೋಕ್ಕಾಗ್ತಾ ಇಲ್ಲ. ನನ್ನ ಕಷ್ಟನೂ ಅಷ್ಟೊಂದಿದೆ, ನಾನು ಉಸಿರೇ ಆಡೋಂಗಿಲ್ಲ. ನಾನು ಮಾತಾಡೋರು ವೈರತ್ವ ಬೆಳೆಸ್ತಾರೆ. ಏನೇ ಇದ್ರೂ ಕೂಡ ನಾನು ಚೆನ್ನಾಗಿ ಏನೇ ಪ್ರೀತಿ ಇದ್ರೂ ನನ್ನನ್ನು ಕೆಂಡಾಕರ್ತಾರೆ. ಆ ಮಟ್ಟದಲ್ಲಿತ್ತು. ಅದೆಲ್ಲ ನಿವಾರಣೆ ನನಗೆ ಇಲ್ಲಿ ಬಂದು ಹೋದ ಗಳಿಗೆಯಿಂದನೂ ತಣ್ಣಗಾಗಿದೆ. ಏನು ಒಳ್ಳೇದಾಗಿದೆ ಅಂದರೆ, ಉಸಿರಾಡೋಕ್ಕೂ ಅನ್ನ ತಿನ್ನೋಕ್ಕೂ ಜೀವನ ಮಾಡೋಕ್ಕೂ ತುಂಬ ಕಷ್ಟದಲ್ಲಿ ಒದ್ದಾಡ್ತಾ ಇದ್ದೀನಿ.
ಒಳ್ಳೇದು.
ನಾನು ಯಾರ ಮುಂದೆ ಬೇಡವನಲ್ಲ. ಕಷ್ಟ ಕೆಲ್ಸಕ್ಕೆ ಹೋಗ್ತೀನಿ ಅಂದರೂ ಬಾ ಅಂದ್ರೂ ಬೇಡ ಅಂತ ಹೇಳ್ತಾರೆ. ಅಂಥ ಪರಿಸ್ಥಿತಿಗಳಲ್ಲಿ ಇವತ್ತು ಒದ್ದಾಟ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದೆ. ಅದನ್ನೆಲ್ಲ ದೂರ ಇಟ್ಟು ನನಗೊಂದು ನೆರಳಾಗಿ ನನ್ನ ಆಶ್ರಯ ಕೊಟ್ಟಿದ್ದಾರೆ. ನನಗೆ ತುಂಬಾ ಖುಷಿ ಆಗ್ತದೆ. ಇವತ್ತು ಇಲ್ಲಿ ಬಂದು ನಿಂತಿದ್ದೀನಿ ಅಂದರೆ ಈ ಜಾಗದಲ್ಲಿ ಮಹಿಮೆ ತುಂಬ ಇದೆ. ನನ್ನ ಕೈಲಿ ಕಸುಬಿದೆ ಅಂತೇಳಿ ಸ್ವಾಮಿಗೊಂದು ಪ್ರಭಾವಳಿ ಕೂಡ ನನ್ನ ಕೈಯಿಂದನೇ ಮಾಡಿದ್ದೀನಿ. ಇವತ್ತು ಈ ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ಒಂದು ವ್ಯವಸ್ಥೆ, ಬಾತ್ರೂಮ್ ವ್ಯವಸ್ಥೆ ಮಾಡಬೇಕು. ನನ್ನ ಕೈಲಿ ಕೆಲಸ ಇದೆ, ಅದನ್ನು ನಾನು ಸ್ವಯಾರ್ಜಿತವಾಗಿ ನಾನು ಕೆಲಸ ಮಾಡಿಕೊಂಡು ಇಲ್ಲಿ ಸೇವೆ ಮಾಡ್ತಾಯಿದ್ದೀನಿ. ಶಿವರಾತ್ರಿ ಹಬ್ಬದ ಜಾತ್ರಾ ಮಹೋತ್ಸವ ಮಾಡಬೇಕು, ಅಷ್ಟರೊಳಗಡೆ ನಾವೇನಾದ್ರು ಮಾಡಲೇಬೇಕು ಅಂತ ಹೇಳಿ ಇಷ್ಟು ಈ ಏನು ಕಾಡು ಥರ ಕಾಣ್ತಾ ಇತ್ತು ಈ ಜಾಗನ ಇಷ್ಟಾದರೂ ನನ್ನ ಕೈಲಿ ಮಾಡೋಕ್ಕಾಗ ಸೇವೆ ಮಾಡಬೇಕು ಅಂತೇಳಿ ನಾನು ನಿಂತ್ಕೊಂಡು ಹೋರಾಟ ಮಾಡ್ಕೊಂಡು ಶಿವರಾತ್ರಿ ದಿವಸಕ್ಕೆ ಅದ್ಧೂರಿಯಾಗಿ ಮಾಡಬೇಕು, ಭಕ್ತಾದಿಗಳು ಎಲ್ಲರೂ ಬರಬೇಕು, ನಮ್ಮ ನೋವು ನೂರೆಂಟು ಇರಲಿ, ಇಲ್ಲಿ ಬಂದರೆ ನಿವಾರಣೆ ಆಗ್ತದೆ ಅನ್ನೋ ವಿಚಾರಕ್ಕೆ ನಾನು ಹೇಳ್ತಾ ಇದ್ದೀನಿ. ಅಷ್ಟು ಅಂಥ ಮಹಿಮೆ ಇರುವಂಥ ಸ್ಥಳ ಇದು. ಇವರು ಪೂಜಾರಪ್ಪವ್ರು ಇರ್ಬೋದು, ಇಲ್ಲಿರುವಂಥ ಜನಗಳಿರ್ಬೋದು, ಯಾರೇ ಬಂದ್ರೂ ಕೂಡ ಆಶ್ರಯ ನೀಡ್ತಾರೆ. ಇಲ್ಲಿ ಜಾಗನೂ ಅಂಥದ್ದೇ ಇದೆ. ಬರೀ ಆಶೀರ್ವಾದ ಮಾಡಿದ್ರೆ ನಮ್ಮ ಕಷ್ಟ ದೂರ ಆಗ್ತದೆ, ನಮ್ಮ ಮನಸ್ಥಿತಿ, ನಮಗೆ ಜೀವನನೇ ಬೇಡ ಅನ್ನೋ ಮಟ್ಟಕ್ಕೆ ಹೋದ್ರೂ ಇಲ್ಲ, ನಾವು ಬದುಕಬೇಕು, ನಾವು ಜೀವನ ಮಾಡಬೇಕು ಅನ್ನೋ ಸ್ಥಳ ಇದು. ಇಲ್ಲಿರೋ ಮಹಿಮೆ ಅಂತ ಮಹಿಮೆ ಇದೆ. ಇಲ್ಲಿಗೆ ಒಂದು ಬಾರಿ ಹೆಜ್ಜೆ ಇಟ್ಟಾಗಲೇ ಗೊತ್ತಾಗೋವಂಥದ್ದು. ಯಾವುದೇ ಮನುಷ್ಯ ಹೇಳಿದ್ರು ಅರ್ಥ ಆಗಲ್ಲ. ಈ ಜಾಗಕ್ಕೆ ಬಂದು ಹೋದ್ಮೇಲೆ ಪರಿಪೂರ್ಣವಾಗಿ ವಿವರಣೆ ಇಲ್ಲಿ ಏನಿದೆ ಅನ್ನೋದು ಅವ್ರಿಗೆ ಕಾಣುತ್ತೆ ಸರ್.
ನಮ್ಮ ಫ್ರೆಂಡ್ಸ್ ಹೇಳಿದ್ರು, ಹಿಂಗೆ ಹಿಂಗೆ ಇಲ್ಲಿ ಆಗೋ ಇಲ್ಲಿ ಹೋದರೆ ಒಳ್ಳೇದಾಗುತ್ತೆ ಬನ್ನಿ ಅಂತೇಳಿ. ಅವ್ರ ಕಡೆಯಿಂದ ಬಂದಿದ್ದಕ್ಕೆ ನಮ್ಗೆ ಒಳ್ಳೇದಾಗಿದೆ. ಇವಾಗ ಚೆನ್ನಾಗಿ
ಏನು ಒಳ್ಳೇದಾಗೈತೆ?
ಇಲ್ಲ, ಮನೆ ಕಡೆ ಒಂದು ಸ್ವಲ್ಪ ತೊಂದರೆ ಇತ್ತು.
ಏನು ತೊಂದರೆ?
ನಮಗೂ ಮಕ್ಳುಗಳಿಗೆಲ್ಲ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು.
ಅದೇ ಏನು ಪ್ರಾಬ್ಲಮ್ ಅಂತ?
ಏನೋ ಸ್ವಲ್ಪ ಹಣಕಾಸಿಂದು ಸ್ವಲ್ಪ ಓದೋದ್ರ ಬಗ್ಗೆ ಬರೆಯೋದ್ರ ಬಗ್ಗೆ ಎಲ್ಲ ತೊಂದರೆ ಇತ್ತು. ಈಗ ಇಲ್ಲಿ ಬಂದ ಮೇಲೆ ಎಲ್ಲನೂ ಅನುಕೂಲ ಆಗಿದೆ. ನಮ್ಮ ಮಕ್ಕಳು ಮರಿಗಳೆಲ್ಲ ಚೆನ್ನಾಗಿ ಓದ್ತಿದ್ದಾರೆ. ಈಗೇನು ಪ್ರಾಬ್ಲಮ್ ಇಲ್ಲ.
ನಾವು ಭಾಗ್ಯಮ್ಮ ಅಂತ ಅಡೇನಹಳ್ಳಿಯಿಂದ ನಮ್ಮ ತಮ್ಮನ ಕರ್ಕೊಂಬಂದಿದ್ದೆ. ನಮ್ಮ ಮಗಳು ಫಸ್ಟ್ ಇಲ್ಲಿ ಕರ್ಕೊಂಬಂದಿದ್ದು. ಅವ್ಳಿಗೆ ಹುಷಾರಾದ್ಮೇಲೆ ತಿರ್ಗಾ ನನ್ನ ತಮ್ಮನ್ನ ಹೋಗೋ ಬರೋ ಜೀವ ಆಗಿತ್ತು.
ಏನು ಕಾಯಿಲೆ ಆಗಿತ್ತು?
ಕರ್ಕೊಂಬಂದ ಇಲ್ಲಿಗೆ ಆನೆ ಸೀರಿಯಸ್ ಆಗ್ಬಿಟ್ಟಿತ್ತು. ಎಲ್ಲೋದ್ರೂ ಉಳ್ಸೋಕ್ಕಾಗಲಿಲ್ಲ. ಇಲ್ಲಿ ಕರ್ಕೊಂಬಂದ್ಮೇಲೆ ಹುಷಾರಾಗಿದ್ರು. ಮತ್ತೆ ಒಂದು ವರ್ಷ ಇದ್ದರು. ಒಂದು ವರ್ಷ ಅವ್ರಿಗೆ ಒಂದು ಸ್ವಲ್ಪ ಎಣ್ಣೆ ಕುಡಿಯೋರು, ಎಣ್ಣೆ ಪ್ರಾಬ್ಲಮ್.
ಏನು ಸೀರಿಯಸ್?
ಇಲ್ಲಿ ಬಂದಮೇಲೆ ಬಿಟ್ಬಿಟ್ಟಿದ್ರು. ತಿರ್ಗಾ ಮತ್ತೆ ಎಣ್ಣೆ ಕುಡಿದು ಶಾನೆಯ ತೊಂದರೆ ಆಯ್ತು ಅವ್ರಿಗೆ. ಇವಾಗ ಅವ್ರ ಹೆಂಡ್ರು ಮಕ್ಕಳೆಲ್ಲ ಚೆನ್ನಾಗವ್ರೆ.
ಈಗ ಎಣ್ಣೆ ಬಿಟ್ಟು.
ತೀರೆ ಹೋಗ್ಬಿಟ್ರು. ಒಂದು ವರ್ಷ ಇದ್ರು ಇಲ್ಲಿ ಬಂದಮೇಲೆ. ಹಾಲೇ ಎಳಿತಿರ್ಲಿಲ್ಲ, ಹಾಲೇ ಎಳಿತಿರ್ಲಿಲ್ಲ. ಇಲ್ಲಿ ಬಂದಮೇಲೆ ಮಾತಾಯಿ ನಮ್ಮ ಉಳಿಸ್ಕೊಟ್ಲು ಸ್ವಾಮಿ ನಮ್ಮಪ್ಪ. ಒಳ್ಳೇದಾಗೈತೆ ಸ್ವಾಮಿ ನಾವಿಲ್ಲಿ ಬಂದಮೇಲೆ.
ನಿಮ್ಮ ಹೆಸರು?
ಭಾಗ್ಯಮ್ಮ.
ಕೇಳಿದ್ರಲ್ಲ ಸ್ನೇಹಿತರೆ, ನಂಬಿಕೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಸೇವೆ ಮಾಡಿದ್ರೆ ದೇವರು ಫಲ ಕೊಡ್ತಾನೆ ಎಂಬುದಕ್ಕೆ ಈ ಹಲವಾರು ಸಾಕ್ಷಿಗಳು ನಿಮ್ಮ ಮುಂದೆ ಇಟ್ಟಿದ್ದೇವೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಮ್ಮೆಯಾದರೂ ಕೂಡ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.